ಪ್ರಕಾರ ಅವಾಗಿನ ಹೋರಿ ಹಬ್ಬಕ್ಕೂ ಈ ಸದ್ಯ ನಡೆಯುವಂತ ಹೋರಿ ಹಬ್ಬಕ್ಕೂ ಏನ್ ಫರಕ್ ಐತಿ?
ಮೊದ್ಲಿಗೆಲ್ಲ ಜನ ಖುಷಿಗೆ ಹಬ್ಬ ಮಾಡ್ತಿದ್ರು. ಈಗ ಯಾರ ಯಾರ ಇವಂಗರಾಗ್ಲಿ ನನಗರಾಗ್ಲಿ ಬಂಪರ್ ಖುಷಿ ಪಡ್ರಿ. ಈಗ ಹಂಗಿಲ್ಲ. ಈಗ ಎಂತ ನಿಯತ್ತಿಲ್ಲ ಪ್ರೈಸ್ ತಗೊಂಬಂದಪ್ಪ ಅಂದ್ರ ಏ ಎಲ್ಲಾರನು ಒಂದ ತಗಡೆ ಇಟ್ಟು ತಗಾಕತ್ಬಿಟ್ರ, ಏ ಬುಕ್ಕಿಂಗ್ ಆಗ್ಯಾವ ಬಿಡ. ನಾನು ಇಲ್ಲಿಗೆ ನಮ್ಮ ಊರಿಗೆ ನಾಲ್ಕು ಬಂಪರ್ ಆದವು, ಎಲ್ಲಿನೂ 1 ರೂಪಾಯಿ ಕೊಟ್ಟು ಪ್ರೈಸ್ ಬಂದಿಲ್ಲ ನಾವು. ಈ ಊರಿಗೆ ಆದ್ರೂ ಈ ಸಲ ಬೊಮ್ಮನಳ್ಳಿ ಎಲ್ಲಾ ಕಡೆಗೆ ನಿಯತ್ತಾಗಿ ತಗೊಂಡ್ವಿ. ಖುಷಿಗೆ ಹಬ್ಬ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮೊದ್ಲು ಹೆಂಗಿತ್ತು ಜನ ಹಂಗೆ ಇರೋದು. ಈಗ ಹೆಂಗ ಏನೋ ಒಂದ್ ನಾಲ್ಕು ಮಂದಿ ಗುರ್ತಾಗತ್ತಪ್ಪ ಅಂದ್ರೆ ತಗೊಂಡೋಗಿ ಎಲ್ಲಾರ ತುಳಿಬೇಕು, ಎಲ್ಲಾರ ಸಿಗಿಸ್ಬೇಕು, ಬರೀ ಅದೇ ತರ ಯೋಚನೆ. ಮೊದ್ಲು ಹಿಂಗಿರ್ಲಿಲ್ಲ. ಏ ಬಿಡ, ಚಲೋ ಹಬ್ಬ ಮಾಡ್ದೈತಿ, ಕೊಟ್ಟಾರ ಪ್ರೈಸ್, ಆ ಲೆಕ್ಕದಾಗಿದ್ದು. ಈಗ ಆ ತರ ಇಲ್ಲ ಇಲ್ಲ. ಈಗ ಬಂಪರ್ ಹೊಡೆದನಪ್ಪ ಅಂದ್ರ ಅವನು ಅವ್ನ ಹೋರಿ ನೆಕ್ಸ್ಟ್ ಹಬ್ಬದಾಗ ಹರಿಸ್ಬೇಕನ್ನಾರ ಅಷ್ಟು. ಒಂದ್ ನಾಲ್ಕೈದು ಹೋರಿ ಸೇರಿ ಯಾವಂಗಾರ ಒಬ್ಬ ಒಂದ್ ಹೋರಿ ಇಡೋಂಗ ಕುಂದ್ರಸ್ಕೊಂಡ್ ಆ ಹೋರಿ ನೆಕ್ಸ್ಟ್ ಹರಿಬೇಕ್ಲೆ ಮಾಡ್ಬೇಕ್ಲೆ, ಈ ತರ ವೈರತ್ವ ನಡೆಯಾಕ್ತದ. ಇದನ್ನೆಲ್ಲ ಬಿಟ್ಟು ಎಲ್ಲ ಅದು ನಮ್ದು ಇದು ನಮ್ದು ಅಂತ ಚಂದಾಗಿದ್ರೆ ಚಂದ ಆಗೈತೆ ಹಬ್ಬ ಅಂತ. ಇಲ್ಲ ಹಿಂಗ ದ್ವೇಷ ಮಾಡ್ಕೊಂತ ಹೋದ ಅಂದ್ರೆ ಏನಾಗೈತಪ್ಪ ಅಂದ್ರೆ, ಈಗ ಈಗ ನಾನೇ ಬ್ಯಾಡಪ್ಪ ಅಂತಂದ್ ಬಿಡ್ತೀನಿ. ನನ್ ನೋಡಿ ಬಿಡ್ಲೆ ಅವರ ತೆಗೆದ್ರ ಹೋರಿನ ಸ್ಟಾರ್ಟ್ ಹಾಕು, ಹಬ್ಬ ಬಂದ್ ಹಾಕು. ಇನ್ ಮೊಳಕೆ ಪ್ರೀತಿಯಂತ್ರ ಮಾಡಿದ್ರೆ ಎಲ್ಲಾರು ನಮ್ಮ ನೋಡಿ ಇನ್ನೂ 100 ಜನ ಹೋರಿ ಕಟ್ತಾರ. ದ್ವೇಷ ಬೆಳಕತ್ತಂದ್ರ ಎಲ್ಲಾರ ಮನ್ಯಾಗ ಎದಕ್ ಬೇಕ್ಲಿ ನಿನ್ಗಂತ ನಮ್ಮ ಮಾತು ಬರ್ತದ. ತರ ಬ್ಯಾಡಪ್ಪ ಅಂತ.